ಮನುಷ್ಯ ಅನ್ನೋನು ಕಾಮ ಹಾಗೂ ಹಣದ ವಿಚಾರಕ್ಕೆ ಎಷ್ಟು ಕೀಳು ಮಟ್ಟಕ್ಕೆ ಬೇಕಾದ್ರೂ ಇಳೀತಾನೆ ಅನ್ನೋದಕ್ಕೆ ತಿರುಪತಿಯಲ್ಲಿ ಇರೋ ಈ ದಂಪತಿಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹಣಕ್ಕೋಸ್ಕರ ಎಂಥ ಕೆಲಸನಾದ್ರೂ ಮಾಡೋ ಈ ನೀಚರು ಮನುಷ್ಯರೇ ಅಲ್ಲ ಅಂದ್ರೂ ತಪ್ಪಾಗೋದಿಲ್ಲ. ಇನ್ನು ಈ ಸ್ಟೋರಿನ ಪೂರ್ತಿ ನೋಡಿದ್ರೆ ನೀವು ಕೂಡ ಈ ಘನಂದಾರಿ ಗಂಡ ಐನಾತಿ ಹೆಂಡತಿ ಮುಖಕ್ಕೆ ಉಗೀದೆ ಬಿಡೋದಿಲ್ಲ. ಲಾ ಓದ್ತಾ ದೊಡ್ಡ ಲಾಯರ್ಗಳಾಗಬೇಕಿದ್ದ ಇವರು ಇವತ್ತು ಜೈಲಲ್ಲಿ ಮುದ್ದೆ ಮುರಿತಿದ್ದು ಇವರ ದರಿದ್ರ ಕತೆನ ನೀವು ಒಂದ್ಸಲ ನೋಡ್ಬಿಡಿ. ತಿರುಪತಿ ರೂರಲ್ನ ಕೃಷ್ಣ ಕಿಶೋರ್ ರೆಡ್ಡಿ ಹಾಗೂ ಸದಾಶಿವಂ ಪ್ರಣವಕೃಷ್ಣ ಅನ್ನೋ ದಂಪತಿಗಳಿದ್ರು. ಹೆಂಡತಿ ಪ್ರಣವಕೃಷ್ಣಗೆ ಮೂವತ್ತೈದು ವರ್ಷ ವಯಸ್ಸು, ಈಕೆಯ ಗಂಡ ಕೃಷ್ಣ ಕಿಶೋರ್ ರೆಡ್ಡಿಗೆ ನಲವತ್ತು ವರ್ಷ ವಯಸ್ಸಾಗಿದೆ. ಇಬ್ರು ವಯಸ್ಸು ಮುಪ್ಪಾಗೋ ಟೈಮಲ್ಲಿ ಲಾ ಓದ್ತಿದ್ರು. ಈ ವಯಸ್ಸಲ್ಲಿ ಓದೋದರ್ದು ಇದೇನು ಅಂತ ನನಗೂ ಅರ್ಥವಾಗಿಲ್ಲ ಬಿಡಿ. ಪ್ರಣವಕೃಷ್ಣ ಪದ್ಮಾವತಿ ಮಹಿಳಾ ವಿವಿಯಲ್ಲಿ ಎಲ್ ಎಲ್ ಬಿ ಮೂರನೇ ವರ್ಷ ಓದ್ತಿದ್ರೆ ಈಕೆಯ ಗಂಡ ಕೃಷ್ಣ ಕಿಶೋರ್ ಎಸ್ ವಿ ಯೂನಿವರ್ಸಿಟಿಯಲ್ಲಿ ಲಾ ಫೈನಲ್ ಇಯರ್ ಓದ್ತಿದ್ದ. ಈ ಪ್ರಣವಕೃಷ್ಣಳಿಗೆ ಕರ್ನೂಲ್ ಜಿಲ್ಲೆಯ ಇಪ್ಪತ್ಮೂರು ವರ್ಷದ ಹುಡುಗಿಯೊಬ್ಬಳ ಪರಿಚಯವಾಗಿತ್ತು. ಈಕೆ ಕೂಡ ಇದೇ ಕಾಲೇಜಿನಲ್ಲಿ ಎಲ್ ಎಲ್ ಬಿ ಮೂರನೇ ವರ್ಷ ಓದ್ತಿದ್ಲು. ಇಬ್ರು ಕ್ಲಾಸ್ಮೇಟ್ಸ್ ಆಗಿದ್ರಿಂದ ಆ ಯುವತಿ ಜೊತೆ ಪ್ರಣವಕೃಷ್ಣ ಕ್ಲೋಸ್ ಆಗಿದ್ಲು. ಇಬ್ರು ಎಷ್ಟು ಕ್ಲೋಸ್ ಆದ್ರು ಅಂದ್ರೆ, ನೀನು ನನ್ನ ಪ್ರಾಣ ಸ್ನೇಹಿತೆ, ನಿನ್ನಂತ ಫ್ರೆಂಡ್ನ ಪಡೆಯೋಕೆ ನಾನು ಅದೃಷ್ಟ ಮಾಡಿದ್ದೆ ಅಂತ ಪ್ರಣವಕೃಷ್ಣ ಡೈಲಾಗ್ ಹೊಡೆದಿದ್ಲು. ಈ ಡೈಲಾಗ್ನ ನಿಜ ಅಂತಾನೆ ನಂಬಿದ್ಲು ಆ ಯುವತಿ. ಪ್ರಣವಕೃಷ್ಣ ಆ ಹುಡುಗಿನ ಆಗಾಗ ತನ್ನ ಮನೆಗೆ ಕರ್ಕೊಂಡು ಹೋಗ್ತಿದ್ಲು. ಹೀಗೆ ಕರ್ಕೊಂಡು ಹೋದಾಗ ತನ್ನ ಗಂಡ ಕೃಷ್ಣ ಕಿಶೋರ್ಗೆ ಆ ಹುಡುಗಿಯನ್ನ ಪರಿಚಯಿಸಿದ್ಲು. ಇವನು ಕೂಡ ಲಾ ಫೈನಲ್ ಇಯರ್ ಓದ್ತಿದ್ದೀನಿ ಅಂತ ಹೇಳಿ ಆಕೆಯನ್ನ ಪರಿಚಯ ಮಾಡ್ಕೊಂಡಿದ್ದ. ಅಂದಿನಿಂದ ಇವರ ಫ್ರೆಂಡ್ಶಿಪ್ ಬೆಳೆದಿತ್ತು. ಆದ್ರೆ ಪ್ರಣವಕೃಷ್ಣ ಮತ್ತೆ ಆಕೆ ಗಂಡ ಕೃಷ್ಣ ಕಿಶೋರ್ಗೆ ಒಂದು ದುರಭ್ಯಾಸವಿತ್ತು. ಗಂಡ ಹೆಂಡತಿ ಇಬ್ರು ಸೇರಿ ಗಾಂಜಾ ಹೊಡೆದು ಟೈಟ್ ಆಗಿ ಮಲಗ್ತಿದ್ರು. ಇವರ ಮನೆಗೆ ಕಾಲಿಟ್ರೆ ಸಾಕು ಗಾಂಜಾ ವಾಸನೆ ಗಪ್ಪಂತ ಮೂಗಿಗೆ ಬಡೀತಿತ್ತು. ಹೀಗೆ ಗಂಡ ಹೆಂಡತಿ ಇಬ್ರು ಗಾಂಜಾ ಎಳ್ಕೊಂಡು ಮತ್ತಲ್ಲಿ ತೂರಾಡ್ತಾ ಇರ್ತಿದ್ರು. ಗಂಡ ಹೆಂಡತಿ ಇಬ್ರಿಗೂ ಈ ಗಾಂಜಾ ದೊಡ್ಡ ಚಟವಾಗಿ ಬಿಟ್ಟಿತ್ತು. ಇದು ಈ ಹಿಂದಿನ ಜಗನ್ ಸರ್ಕಾರ ಕೊಟ್ಟ ಗಿಫ್ಟ್ ಅಂದ್ರೂ ತಪ್ಪಾಗೋದಿಲ್ಲ. ಜಗನ್ ಅನ್ನೋ ಅಯೋಗ್ಯನ ಬಗ್ಗೆ ಈಗ ಮಾತಾಡೋದು ಬೇಡ ಬಿಡಿ. ಗಂಡ ಹೆಂಡತಿ ಇಬ್ರು ಸೇರಿ ಮನೆಗೆ ಬರ್ತಿದ್ದ ಆ ಹುಡುಗಿಗೂ ಗಾಂಜಾ ಗಮ್ಮತ್ತು ಪರಿಚಯಿಸಿದ್ರು. ಅವಳನ್ನ ಕೂಡ ಈ ವ್ಯಸನಕ್ಕೆ ಬಲಿ ಮಾಡಿದ್ರು. ನೋಡ ನೋಡ್ತಿದ್ದಂತೆ ಮೂರು ಜನ ಗಾಂಜಾ ಎಳೆಯೋದಕ್ಕೆ ಶುರು ಮಾಡಿದ್ರು. ಆಗ್ಲೇ ಮತ್ತಲ್ಲಿ ತೇಲ್ತಿದ್ದ ಈ ಕೃಷ್ಣ ಕಿಶೋರ್ ಕಣ್ಣು ಆ ಹುಡುಗಿ ಮೇಲೆ ಬಿದ್ದಿತ್ತು. ತನಗಿಂತಲೂ ಹದಿಮೂರು ವರ್ಷ ಚಿಕ್ಕವಳಾಗಿದ್ದ ಆ ಯುವತಿಯನ್ನ ಅನುಭವಿಸಬೇಕು ಅನ್ನೋ ದುರಾಲೋಚನೆ ಈ ಅಷಡ್ಢಾಳನಿಗೆ ಮೂಡಿತ್ತು. ಒಂದು ಕಡೆ ಗಂಡನ ಸ್ಕೆಚ್ ಇದಾಗಿದ್ರೆ ಇವನ ಹೆಂಡತಿ ಸ್ಕೆಚ್ ಬೇರೆನೇ ಆಗಿತ್ತು. ಆ ಹುಡುಗಿನ ಬ್ಲಾಕ್ ಮೇಲ್ ಮಾಡಿ ಸಿಕ್ಕಷ್ಟು ಹಣ ದೋಚ್ಕೊಂಡು ಜೀವನನ ಚೆನ್ನಾಗಿ ಎಂಜಾಯ್ ಮಾಡಬೇಕು ಅನ್ನೋದು ಪ್ರಣವ್ ಕೃಷ್ಣ ಪ್ಲಾನ್ ಆಗಿತ್ತು. ಆ ಹುಡುಗಿ ಇವರ ಮನೆಗೆ ಬಂದಾಗ್ಲೆಲ್ಲ ಗಾಂಜಾ ಎಳೆದು ಮತ್ತಲ್ಲಿ ತೂರಾಡ್ತಿದ್ಲು. ಅಷ್ಟರ ಮಟ್ಟಿಗೆ ಈ ವ್ಯಸನಕ್ಕೆ ಆ ಯುವತಿ ಕೂಡ ದಾಸಳಾಗೋ ಹಾಗೆ ಅಭ್ಯಾಸ ಮಾಡಿಸಿದ್ರು. ಹೀಗೆ ಗಾಂಜಾ ವ್ಯಸನಕ್ಕೆ ಬಲಿಯಾಗಿದ್ದ ಆ ಹುಡುಗಿನ ತಮಗೆ ಬೇಕಾದ ರೀತಿ ಬಳಸ್ಕೊಳ್ಳೋ ಪ್ಲಾನ್ ನಲ್ಲಿತ್ತು ಈ ಜೋಡಿ.
ಒಂದು ದಿನ ಮನೆಗೆ ಬಂದ ಹುಡುಗಿಗೆ ಗಾಂಜಾನ ತಲೆ ತಿರುಗಿ ಬೀಳೋ ರೇಂಜ್ಗೆ ಗಂಡ ಹೆಂಡತಿ ಇಬ್ರು ಸೇರಿ ಕುಡಿಸಿದ್ರು. ಹೀಗೆ ಗಾಂಜಾ ಅಮಲಿನಲ್ಲಿ ಆ ಹುಡುಗಿ ಮೈಮೇಲೆ ಎಚ್ಚರ ತಪ್ಪಿ ಮಲಗಿದ್ಲು. ಆಗ್ಲೇ ನಾನು ಈ ಹುಡುಗಿನ ಅನುಭವಿಸಬೇಕು ಅಂತ ಹೆಂಡತಿ ಹತ್ರ ಕೃಷ್ಣ ಕಿಶೋರ್ ಹೇಳಿದ್ದ. ಇದಕ್ಕೆ ಸರಿ ಅಂದ ಅವಳು, ನೀನು ಎಂಜಾಯ್ ಮಾಡು, ನಾನು ವಿಡಿಯೋ ಮಾಡ್ತೀನಿ ಅಂತ ಗಂಡನ ಬೆನ್ನು ತಟ್ಟಿದ್ಲು. ಮೊದಲಿಗೆ ಮತ್ತಲ್ಲಿದ್ದ ಹುಡುಗಿ ಮೈ ಮೇಲಿದ್ದ ಬಟ್ಟೆ ತೆಗೆದು ಬೆತ್ತಲೆ ಮಾಡಿ ಫೋಟೋ ಹಾಗೂ ವಿಡಿಯೋಗಳನ್ನ ತೆಗೆದುಕೊಂಡಿದ್ಲು. ತನ್ನನ್ನ ಬೆತ್ತಲು ಮಾಡಿದ್ರು ಮೈ ಮೇಲೆ ಪ್ರಜ್ಞೆ ಇಲ್ಲದೆ ಇದ್ದ ಆ ಹುಡುಗಿ ಮೇಲೆ ಕೃಷ್ಣ ಕಿಶೋರ್ ರೆಡ್ಡಿ ಅತ್ಯಾಚಾರ ಮಾಡಿದ್ದ. ಹೀಗೆ ಒಂದಲ್ಲ ಎರಡಲ್ಲ ಅಂತ ಆ ಹುಡುಗಿಗೆ ಪ್ರಜ್ಞೆ ಬರೋವರೆಗೂ ಆಕೆಯ ಮೇಲೆ ಮೂರ್ನಾಲ್ಕು ಸಲ ಅತ್ಯಾಚಾರ ಮಾಡಿದ್ದ. ಹೀಗೆ ಗಂಡ ಆ ಯುವತಿಯ ಮೇಲೆ ಅತ್ಯಾಚಾರ ಮಾಡೋ ಟೈಮಲ್ಲಿ ಹೆಂಡತಿ ಪ್ರಣವಕೃಷ್ಣ ಇನ್ನೊಂದು ಸಲ ರೇಪ್ ಮಾಡು ಅಂತ ಗಂಡನನ್ನ ಹುರಿದುಂಬಿಸ್ತಿದ್ಲು. ಗಾಂಜಾ ಮತ್ತಲ್ಲಿದ್ದ ಕೃಷ್ಣ ಕಿಶೋರ್ ರೆಡ್ಡಿ ಕೂಡ ಸಾಕಷ್ಟು ಬಾರಿ ಆ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದ. ಬಳಿಕ ಆ ಹುಡುಗಿಗೆ ನಿಧಾನವಾಗಿ ಪ್ರಜ್ಞೆ ಬರೋದಕ್ಕೆ ಶುರುವಾಗಿತ್ತು. ಆಗ ನಡೆದ ಎಲ್ಲಾ ಘಟನೆ ಬಗ್ಗೆ ಹೇಳಿ ಅವಳ ಬೆತ್ತಲೆ ಫೋಟೋ ಹಾಗೂ ವಿಡಿಯೋಗಳನ್ನ ಈ ದಂಪತಿಗಳು ಆಕೆಗೆ ತೋರಿಸಿದ್ರು. ಆ ಫೋಟೋಗಳು ಹಾಗೂ ವಿಡಿಯೋಗಳನ್ನು ನೋಡಿ ಆಕೆ ಶಾಕ್ಗೆ ಒಳಗಾಗಿದ್ಲು. ಇದು ಬಯಲಿಗೆ ಬರಬಾರ್ದು ಅಂದ್ರೆ ನಿನ್ನ ಹತ್ರ ಇರೋ ದುಡ್ಡು ಒಡವೆ ಎಲ್ಲ ಕೊಡಬೇಕು ಅಂತ ಇವರಿಬ್ರು ಈಕೆಯನ್ನ ಬ್ಲಾಕ್ ಮೇಲ್ ಮಾಡಿದ್ರು. ಆಗ್ಲೇ ಆ ಹುಡುಗಿಗೆ ನಾನು ಮೋಸ ಹೋದೆ ಅನ್ನೋದು ಅರಿವಿಗೆ ಬಂದಿತ್ತು. ಎಲ್ಲಿ ಫೋಟೋ ಹಾಗೂ ವಿಡಿಯೋಗಳನ್ನ ಲೀಕ್ ಮಾಡ್ತಾರೋ ಅಂತ ಹೆದರಿದ ಈಕೆ ತನ್ನ ಹತ್ರ ಇದ್ದ ಒಡವೆ ಹಾಗೂ ದುಡ್ಡನ್ನ ಕೊಟ್ಟಿದ್ಲು. ಅಲ್ಲದೆ ಇವರು ಕೇಳಿದಾಗ್ಲೆಲ್ಲ ಆಕೆ ದುಡ್ಡು ಕೊಡ್ತಿದ್ಲು. ಇವರ ಸಹವಾಸವೇ ಬೇಡ ಅಂತ ಇವರಿಂದ ದೂರ ಇದ್ಲು. ಆದ್ರೂ ಈಕೆಯನ್ನ ಬಿಡದ ಇವರು ಈಕೆಗೆ ಬ್ಲಾಕ್ ಮೇಲ್ ಮಾಡ್ತಲೇ ಇದ್ರು. ಅವಕಾಶ ಸಿಕ್ಕಾಗ್ಲೆಲ್ಲ ಆ ಹುಡುಗಿ ಹತ್ರ ಎಷ್ಟು ದುಡ್ಡಿರ್ತಿತ್ತೋ ಅಷ್ಟನ್ನು ಕಿತ್ಕೋತಿತ್ತು ಈ ಜೋಡಿ. ಇವರಿಬ್ಬರ ಕಾಟ ತಡೆಯೋಕೆ ಆಗದೆ ಆ ಹುಡುಗಿ ಡಿಪ್ರೆಷನ್ಗೆ ಹೋಗಿದ್ಲು. ಈ ಮಧ್ಯೆ ಆ ಹುಡುಗಿ ತಂದೆ ತಾಯಿ ಒಂದು ಗಂಡು ನೋಡಿ ಎಂಗೇಜ್ಮೆಂಟ್ ಮಾಡಿದ್ರು. ಈ ವಿಚಾರ ತಿಳ್ಕೊಂಡ ಆ ಜೋಡಿ ನಿನ್ನ ಹತ್ರ ಇರೋ ದುಡ್ಡು ಬಂಗಾರ ಕೊಟ್ಬಿಡು, ಇಲ್ಲ ಅಂದ್ರೆ ನಿನ್ನ ಮದುವೆ ಆಗೋನಿಗೆ ನಿನ್ನ ಬೆತ್ತಲೆ ಫೋಟೋ ಹಾಗೂ ನಿನ್ನ ಜೊತೆ ನಡೆಸಿರೋ ಶೃಂಗಾರದ ವಿಡಿಯೋಗಳನ್ನ ಕಳಿಸ್ತೀವಿ ಅಂತ ಹೇಳಿದ್ರು. ಎಂಗೇಜ್ಮೆಂಟ್ಗೆ ಹಾಕಿದ ಉಂಗುರವನ್ನು ಬಿಡದೆ ಅವಳ ಹತ್ರ ಇದ್ದ ಬಂಗಾರ ಹಾಗೂ ದುಡ್ಡನ್ನೆಲ್ಲ ಕಿತ್ಕೊಂಡಿದ್ರು. ದುಡ್ಡು ಖಾಲಿ ಆದ್ಮೇಲೆ ಮತ್ತೆ ಆ ಹುಡುಗಿಗೆ ದುಡ್ಡು ಕೊಡು ಅಂತ ದುಂಬಾಲು ಬಿದ್ದಿತ್ತು ಈ ಜೋಡಿ. ಮೆಸೇಜ್ ಮಾಡಿ ಹೆದರಿಸ್ತಿದ್ರು. ನನ್ನ ಹತ್ರ ದುಡ್ಡಿಲ್ಲ, ನನ್ನ ಬದುಕೋಕೆ ಬಿಡಿ ಅಂತ ಆ ಹುಡುಗಿ ಬೇಡ್ಕೊಂಡ್ರು ಬಿಡ್ಲಿಲ್ಲ ಈ ಕೀಚಕರು. ಇವರ ಟಾರ್ಚರ್ ತಡೆಯೋಕೆ ಆಗದೆ ನನಗಿನ್ನು ಸಾವೇ ದಾರಿ ಅಂತ ಅನ್ಕೊಂಡಿದ್ಲು ಆ ಹುಡುಗಿ. ಒಂದು ದಿನ ಈ ಜೋಡಿ ಆ ಹುಡುಗಿಯ ಸಹೋದರ ಮತ್ತೆ ಮದುವೆ ಆಗೋ ಹುಡುಗನಿಗೆ ಅವಳ ಬೆತ್ತಲೆ ಫೋಟೋಗಳು ಹಾಗೂ ವಿಡಿಯೋಗಳನ್ನ ಕಳಿಸಿದ್ರು. ಆದ್ರೆ ಅವರಿಬ್ರು ಕೂಡ ಯಾರಿಗೂ ಈ ವಿಷಯವನ್ನ ಹೇಳದೆ ಮುಚ್ಚಿಟ್ಟಿದ್ರು. ಇವರ ಕಾಟ ಸಹಿಸೋಕೆ ಆಗದೆ ಸಾಯೋದೆ ವಾಸಿ ಅಂತ ಆ ಹುಡುಗಿ ನಿರ್ಧರಿಸಿದ್ಲು. ಮನೆಯಿಂದ ಹೊರಟ ಆಕೆ ಯೂನಿವರ್ಸಿಟಿಗೆ ಬಂದಿದ್ಲು. ಈ ಮಧ್ಯೆ ಮೊನ್ನೆ ಜುಲೈ ಇಪ್ಪತ್ತ್ ಮೂರರಂದು ಈಕೆಯ ತಾಯಿ ಕೂಡ ಯೂನಿವರ್ಸಿಟಿ ಹತ್ರ ಬಂದಿದ್ಲು. ಅಷ್ಟೊತ್ತಿಗಾಗ್ಲೇ ಸಾಯೋ ರೇಂಜ್ಗೆ ಡಿಪ್ರೆಷನ್ಗೆ ಹೋಗಿದ್ಲು ಆ ಯುವತಿ. ಆದ್ರೆ ಇದ್ದಕ್ಕಿದ್ದಂತೆ ಯೂನಿವರ್ಸಿಟಿಗೆ ಬಂದ ಅಮ್ಮನನ್ನ ನೋಡಿ ಆಕೆಯ ದುಃಖ ಕಟ್ಟೆ ಹೊಡೆದಿತ್ತು. ಅಮ್ಮನನ್ನ ತಪ್ಕೊಂಡು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ಮಗಳ ಕಣ್ಣೀರು ಕಂಡ ಅಮ್ಮ ವಿಷಯ ಏನು ಅಂತ ವಿಚಾರಿಸಿದ್ಲು. ಆಗ್ಲೇ ನಡೆದ ಎಲ್ಲಾ ಘಟನೆ ಬಗ್ಗೆ ಆ ಯುವತಿ ತನ್ನ ತಾಯಿಯ ಹತ್ರ ವಿವರಿಸಿದ್ಲು. ಮಗಳ ಮಾತು ಕೇಳಿದ ತಾಯಿ ಗಾಬರಿಗೊಂಡಿದ್ಲು. ಶಾಕ್ನಿಂದ ಹೊರಗೆ ಬಂದು ಮಗಳಿಗೆ ಧೈರ್ಯ ಹೇಳಿದ್ಲು. ನೀನೇನು ತಪ್ಪು ಮಾಡಿಲ್ಲ ಅಂದ್ರೆ ನೀನು ಹೆದರೋ ಅವಶ್ಯಕತೆ ಇಲ್ಲ, ತಪ್ಪೆಲ್ಲ ಅವರದ್ದೇ, ಅವರನ್ನ ಬಿಡೋದು ಬೇಡ ಅಂತ ಹೇಳಿ ಮಗಳನ್ನ ಕರ್ಕೊಂಡು ತಿರುಪತಿ ರೂರಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ಲು. ತನಿಖೆ ನಡೆಸಿದ ಪೊಲೀಸರು ಆಧಾರಗಳ ಸಮೇತ ಪ್ರಣವಕೃಷ್ಣ ಮತ್ತು ಕೃಷ್ಣ ಕಿಶೋರ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು. ಈ ವಿಚಾರ ಆಂಧ್ರದಲ್ಲಿ ದೊಡ್ಡ ಸುದ್ದಿಯಾಗ್ತಿದ್ದಂತೆ ಗಂಡ ಹೆಂಡತಿ ಇಬ್ಬರನ್ನು ಕಾಲೇಜಿನಿಂದ ಸಸ್ಪೆಂಡ್ ಮಾಡಿದ್ರು. ಆಂಧ್ರದಲ್ಲಿ ಸದ್ಯಕ್ಕೆ ಈ ಗಂಡ ಹೆಂಡತಿ ಸುದ್ದಿ ವೈರಲ್ ಆಗಿದ್ದು ಜನ ಹೀಗೂ ಇರ್ತಾರ ಅಂತ ಮಾತಾಡ್ಕೋತಿದ್ದಾರೆ. ಇನ್ನು ಗಂಡ ಅತ್ಯಾಚಾರ ಮಾಡ್ತಿರ್ಬೇಕಾದ್ರೆ ಹೆಂಡತಿಯಾದೋಳು ಅದನ್ನ ವಿಡಿಯೋ ಶೂಟ್ ಮಾಡಿದ್ದಲ್ದೆ ಇನ್ನೊಂದು ಸಲ ರೇಪ್ ಮಾಡು ಅಂತ ಗಂಡನಿಗೆ ಎನ್ಕರೇಜ್ ಮಾಡಿದ್ಲು. ಬಹುಶಃ ಇಂಥ ನೀಚರು ಬದುಕೋದಕ್ಕೂ ಲಾಯಕ್ಕಿಲ್ಲ ಅನ್ನೋದು ನಮ್ಮ ಅಭಿಪ್ರಾಯವಾಗಿದೆ. ಇನ್ನು ಈ ಗಂಡ ಹೆಂಡತಿ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.